Taste Daily. Taste the Daily.
December ಎಂಟರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಹಿನ್ನೆಲೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಂಜೆ ಏಳು ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಸಿಎಲ್ಪಿ ಸಭೆಯನ್ನ ಕರೆದಿದ್ದಾರೆ. ಮಂಗಳವಾರ ಡಿಸೆಂಬರ್ ಒಂಬತ್ತರಂದು ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ಸಭೆ ಕರೆದಿರೋದು. ಬಣ ರಾಜಕೀಯದಿಂದ ಹೊರಬಂದಿರುವಂತ ರಾಜ್ಯ ಕಾಂಗ್ರೆಸ್ ಸಭೆಯಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿದ್ದಾರೆ ಸಿಎಂ. ಜೊತೆಗೆ ಸದನದಲ್ಲಿ ವಿಪಕ್ಷಗಳ ವಿರುದ್ಧ ಗುಡುಗೋದಕ್ಕೆ ಕೂಡ ಸಜ್ಜಾಗಲಿದ್ದಾರೆ. ಇಲ್ಲಿವರೆಗೂ ಕಾಂಗ್ರೆಸ್ನಲ್ಲಿ ಇದ್ದಂಥ ಸಮಸ್ಯೆ ಬಣ ಬಡಿದಾಟ, ಬಣ ರಾಜಕೀಯ, ಅವ್ರ ಬಣ ಇವ್ರ ಬಣ ಅಂತ ಇದರಲ್ಲೇ ಮುಳುಗೋಗ್ಬಿಟ್ಟಿದ್ರು. ಇನ್ನೂ ಕೆಲವು ಹಿರಿಯ ನಾಯಕರುಗಳು ಮೀಟಿಂಗ್ ಮಾಡೋದ್ರಲ್ಲೇ ಇದ್ದಾರೆ. ಬಟ್ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಒಂದೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ವಿಪಕ್ಷಗಳಿಗೆ ಯಾವ ಥರ ಉತ್ತರ ಕೊಡಬೇಕು, ಈ ಸದನದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಧಿವೇಶನದಲ್ಲಿ ನಮಗೆ ಮುಜುಗರ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಯಾವ ರೀತಿ ತಯಾರಿಯನ್ನು ಮಾಡ್ಕೊಳ್ಬೇಕು, ಅಧಿವೇಶನವನ್ನು ಹೆಂಗೆ ಎದುರಿಸಬೇಕು, ಇದ್ರ ಬಗ್ಗೆ ಪ್ಲಾನ್ ಅನ್ನು ಮಾಡ್ಕೊಳ್ಳಲಿದ್ದಾರೆ. ಆ ಕಾರಣಕ್ಕಾಗಿ ಏಳು ಗಂಟೆಗೆ ಮಂಗಳವಾರ ಡಿಸೆಂಬರ್ ಒಂಬತ್ತರಂದು ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ಸಭೆ ಕರೆದಿದ್ದಾರೆ. ಎಲ್ಲರೂ ಸಭೆಗೆ ಹಾಜರಾಗಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ನೀಡಲಾಗಿದೆ. ಸಭೆಯಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿದ್ದಾರೆ ಸಿಎಂ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಜೊತೆಗೆ ಸದನದಲ್ಲಿ ವಿಪಕ್ಷಗಳ ವಿರುದ್ಧ ಗುಡುಗೋದಕ್ಕೆ ಯಾವ ರೀತಿಯಾಗಿ ಸಜ್ಜಾಗಬೇಕು, ಇಲಾಖಾವಾರು ಆ ಸಚಿವರುಗಳು ಎಲ್ಲರೂ ಕೂಡ ಯಾವ ರೀತಿಯಾಗಿ ಗಮನ ಹರಿಸಬೇಕು, ಉತ್ತರವನ್ನು ಕೊಡೋದಕ್ಕೆ ಯಾವ ರೀತಿಯಾಗಿ ಸಿದ್ಧರಾಗಿರ್ಬೇಕು, ತಯಾರಿಯನ್ನ ಮಾಡ್ಕೊಳ್ಬೇಕು. ನಾವು ಎಲ್ಲೂ ಕೂಡ ವಿಪಕ್ಷಗಳ ಮುಂದೆ ಡೌನ್ ಆಗಬಾರ್ದು. ನಾವು ವಿಪಕ್ಷಗಳು ಕೇಳುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕು, ವಿಪಕ್ಷಗಳ ಬಾಯಿ ಮುಚ್ಚಿಸೋ ಕೆಲಸ ಆಗಬೇಕು. ಅವ್ರು ಹೋರಾಟ ಮಾಡ್ತಾರೋ, ಕೂಗಾಟ ಮಾಡ್ತಾರೋ, ಇನ್ನೊಂದು ಮತ್ತೊಂದು, ಆದರೆ ಎಲ್ಲೂ ಕೂಡ ನಾವು ಮುಜುಗರಕ್ಕೆ ಈಡಾಗುವಂಥ ಕೆಲಸ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮುಂಚಿತವಾಗಿ ಎಲ್ಲರಲ್ಲೂ ಒಂದು ಮಾತುಕತೆಯನ್ನು ನಡೆಸೋದು, ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸಕ್ಕೆ ಇದೀಗ ಮುಂದಾಗ್ತಾ ಇರೋದು. ಎಸ್ ನೋಡಿ, ವಿಪಕ್ಷಗಳು ಕೂಡ ಈಗಾಗಲೇ ತಯಾರಿಯನ್ನ ಮಾಡ್ಕೊಂಡಿದೆ. ಈ ಸರ್ಕಾರವನ್ನ ಕಟ್ಟಾಕುವಂಥ ನಿಟ್ಟಿನಲ್ಲಿ ಯಾವೆಲ್ಲ ಅಸ್ತ್ರಗಳನ್ನ ಪ್ರಯೋಗ ಮಾಡಬಹುದು ಅಂತ. ಸೊ ಅದೆಲ್ಲದಕ್ಕೂ ಸರಿಯಾದ ಉತ್ತರವನ್ನ ಕೊಡುವುದಕ್ಕೆ ಅಂತ ಕಾಂಗ್ರೆಸ್ ಕೂಡ ಇದೀಗ ಮುಂದಾಗ್ತಾ ಇರೋದು. ಇಲ್ಲಿವರೆಗೂ ಒಂದಷ್ಟು ಗೊಂದಲ ಇತ್ತು, ನಮ್ಮ ನಾಯಕರು ಯಾರು, ನಾವು ಯಾರ ನಾಯಕರು ಅಂತ ಒಪ್ಕೊಳ್ಬೇಕು, ಸಿ ಎಂ ಬದಲಾಗ್ತಾರಾ ಬದಲಾಗಲ್ವಾ, ಈ ಗೊಂದಲಗಳಿದ್ದಿದ್ದಂತೂ ಹೌದು. ಆ ಎಲ್ಲ ಗೊಂದಲಗಳಿಗೆ ಬ್ರೇಕ್ ಹಾಕಿ ಅನ್ನುವಂಥ ಸೂಚನೆಯನ್ನ ಹೈಕಮಾಂಡ್ ನೀಡಿದಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಬ್ರೇಕ್ ಕೂಡ ಹಾಕೊಂಡಿದ್ದಾರೆ.
ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಇನ್ನೇನು ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುತ್ತೆ, ಆ ನಿಟ್ಟಿನಲ್ಲಿ ವಿಪಕ್ಷಗಳನ್ನ ಎದುರಿಸೋಕೆ ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿರುವಂಥದ್ದು ಕಾಂಗ್ರೆಸ್ ಮತ್ತು ಮೀಟಿಂಗ್ ಯಾವ ರೀತಿ ಮಹತ್ವ ಪಡ್ಕೊಳ್ತಾ ಇದೆ?
ಮಿತಿ ಚಳಿ ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನ ಸಾಕಷ್ಟು ಕಾವೇರ್ತಾ ಇದೆ. ಒಂದು ಕಡೆ ಸರ್ಕಾರ ಹಾಗೂ ವಿಪಕ್ಷಗಳ ನಡುವೆ ಜಟಾಪಟಿಗೆ ವೇದಿಕೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಂದು ಕಡೆ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ವಿಪಕ್ಷಗಳು ತಮ್ಮದೇ ಆದಂತಹ ಒಂದು ಆ ಸಭೆಗಳನ್ನ ಮಾಡಿ ಶಾಸಕರು ಈಗಾಗಲೇ ಸ್ಟ್ರಾಟಜಿಯನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ವಿಪಕ್ಷಗಳು ಮಾಡುವಂತಹ ಟೀಕೆಗೆ ಹಾಗೂ ಆರೋಪಗಳಿಗೆ ಯಾವ ರೀತಿ ಎದುರೇಟ ಕೊಡಬೇಕು, ಯಾವ ರೀತಿ ಒಂದು ಟಕ್ಕರ್ ಕೊಡಬೇಕು ಅನ್ನೋದು ಈಗಾಗಲೇ ಸಿಎಂ ಚಿಂತನೆಯಲ್ಲಿ ಇರೋದು. ಈ ಹಿನ್ನೆಲೆಯಲ್ಲಿ ಆ ಬೆಳಗಾವಿಯಲ್ಲಿ ನಡೆಯಲಿರುವಂತಹ ಅಧಿವೇಶನದಲ್ಲಿ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆಯೋದು ಕರೆಯೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ತೀರ್ಮಾನಿಸಿರುವಂತದ್ದು. ಅಂದ್ರೆ ಶಾಸಕಾಂಗ ಸಭೆ ಆ ಮಂಗಳವಾರ ಶಾಸಕಾಂಗ ಸಭೆ ನಡೆಯಲಿದ್ದು, ಇದರಲ್ಲಿ ವಿಪಕ್ಷಗಳು ಯಾವೆಲ್ಲ ಒಂದು ಆರೋಪ ಮಾಡ್ತಾ ಇದೆ, ಜೊತೆಗೆ ಸರ್ಕಾರದ ಯೋಜನೆಗಳು ಯಾವ್ಯಾವ ಅನುಷ್ಠಾನ ಆಗ್ತಾ ಇದೆ, ದಾಖಲೆ ಸಮೇತ ಆ ವಿಪಕ್ಷಗಳ ಒಂದು ಟೀಕೆಗೆ ಹಾಗೂ ಜನರ ಒಂದು ಮುಂದೆ ಇಡೋದಕ್ಕೆ, ಸದನದಲ್ಲಿ ಇಡೋದಕ್ಕೆ ಎಲ್ಲಾ ರೀತಿಯ ಸೂಚನೆ ಕೊಡೋದಕ್ಕೆ ಶಾಸಕಾಂಗ ಸಭೆಯನ್ನ ಕರೆದಿರುವಂತದ್ದು. ಪ್ರಮುಖವಾಗಿ ವಿಪಕ್ಷಗಳನ್ನ ಎದುರಿಸುವುದರಲ್ಲಿ ಯಾವ ರೀತಿ ಒಂದು ಹೋರಾಟ ಮಾಡಬೇಕು, ಅವರು ಮಾಡುವಂತಹ ಆರೋಪಗಳಿಗೆ ಯಾವ ರೀತಿ ಟೀಕೆ ಟಿಪ್ಪಣಿಗಳಿಗೆ ಯಾವ ರೀತಿ ಒಂದು ಉತ್ತರ ಕೊಡಬೇಕು, ಅದು ದಾಖಲೆ ಸಮೇತ ಕೊಡಬೇಕು ಅನ್ನೋದು ಈಗ ಆ ಸಚಿವರಿಗೆ ಸಿಎಂ ಸಿದ್ದರಾಮಯ್ಯನವರು ಆ ಒಂದು ಸೂಚನೆಯನ್ನು ಕೊಟ್ಟು ಎಲ್ಲವೂ ಕೂಡ ದಾಖಲೆ ಮೂಲಕ ಕೊಡೋಣ, ಎಲ್ಲವಕ್ಕೂ ದಾಖಲೆ ಮೂಲಕ ಉತ್ತರಿಸಿ ಉತ್ತರಿಸೋಣ ಎಂಬ ಸೂಚನೆಯನ್ನ ಕೊಡುವ ಸಾಧ್ಯತೆಗಳು ಇದೆ. ಯಾಕೆಂದ್ರೆ ಸಾಕಷ್ಟು ಅಸ್ತ್ರಗಳನ್ನ ಇಟ್ಕೊಂಡು ವಿಪಕ್ಷಗಳು ಈ ಬಾರಿ ಸದನದ ಹೋರಾಟಕ್ಕೆ ನಿಂತಿರುವಂತದ್ದು. ಪ್ರಮುಖವಾಗಿ ಆ ಏನು ಆ ಆರೋಪ ಸರ್ಕಾರದ ಆಡಳಿತ ಯಂತ್ರ ಕುಸಿಯುತ್ತಿದೆ, ಜೊತೆಗೆ ಸಿಎಂ ಹಾಗೂ ಡಿಸಿಎಂ ನಡುವೆ ಕುರ್ಚಿ ಕದನವೇ ಪ್ರಮುಖವಾದ ಒಂದು ಆ ಅಸ್ತ್ರವನ್ನ ಬಳಕೊಳ್ಳೋದಕ್ಕೆ ವಿಪಕ್ಷಗಳು ಈಗಾಗಲೇ ಸಿದ್ಧತೆಯನ್ನು ನಡೆಸಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಿಎಂ ಹಾಗೂ ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಮೂಲಕ ನಾವಿಬ್ಬರು ಒಂದಾಗಿದ್ದೇವೆ ಎಂಬ ಸಂದೇಶವನ್ನು ತಲುಪಿಸಿದ್ದಾರೆ. ಆದ್ರೆ ಸದನದ ಒಳಗೆ ಯಾವ ರೀತಿ ಒಂದು ಟಕ್ಕರ್ ಕೊಡಬೇಕು ಅನ್ನೋದು ಕೂಡ ಈಗ ಪ್ರಮುಖವಾಗಿರುವಂತ ವಿಚಾರ. ಈ ಹಿನ್ನೆಲೆಯಲ್ಲಿ ಒಗ್ಗಟ್ಟಿನ ಜಪ ಮಂತ್ರಿಸೋದಕ್ಕೆ, ಅಂದ್ರೆ ಶಾಸಕರು ಸೇರಿದಂತೆ ಸಚಿವರು ಎಲ್ಲರೂ ಸೇರಿ ಒಟ್ಟಾಗಿ ವಿಪಕ್ಷಗಳನ್ನು ಕಟ್ಟಿ ಹಾಕ್ಬೇಕು ಅನ್ನೋದು ಈಗ ಸರ್ಕಾರದ ಒಂದು ತೀರ್ಮಾನ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಶಾಸಕಾಂಗ ಸಭೆ ಕರೆಯೋದಕ್ಕೆ ಮುಂದಾಗಿರುವಂತದ್ದು. ಜೊತೆಗೆ ಈಗಾಗಲೇ ಒಂದಿಷ್ಟು ಆಂತರಿಕ ಸಮಸ್ಯೆಗಳು ಇದೆ. ಒಂದು ಆ ಶಾಸಕರಿಗೆ ಸಂಬಂಧಪಟ್ಟಂತೆ ಈಗ ಏನು ಪಕ್ಷದಲ್ಲೇ ನಡೀತಿರುವ ಆಂತರಿಕ ಗೊಂದಲದಿಂದ ಶಾಸಕರು ಕೂಡ ಒಂದಿಷ್ಟು ಅಸಮಾಧಾನರಾಗಿದ್ದಾರೆ. ಜೊತೆಗೆ ಸಚಿವರಲ್ಲೂ ಕೂಡ ಒಂದಿಷ್ಟು ಆ ತಮ್ಮದೇ ಆದಂತಹ ಬಣಗಳು ಕೂಡ ಉಟ್ಕೊಂಡಿರುವಂತದ್ದು. ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿ ಸಿ ಎಂ ಬಣ. ಈ ಎರಡೂ ಬಣಗಳ ಏನು ಓಡಾಡೋಕ್ಕೆ ಒಂದು ಹೋರಾಟಕ್ಕೆ ತಮ್ಮ ಸ್ಟ್ರಾಟಜಿಗೆ ಅಂದ್ರೆ ತಮ್ಮ ನಾಯಕರನ್ನ ಸಿಎಂ ಮಾಡಬೇಕು, ಸಿಎಂ ಮುಂದುವರಿಸಬೇಕು ಎಂಬ ಒಂದು ಹೇಳಿಕೆಗಳನ್ನ ಇಟ್ಕೊಂಡಿರುವಂತಹ ಬಣಗಳಿಗೆ ಬಣಗಳಿಗೆ ತಾತ್ಕಾಲಿಕ ಒಂದು ಬ್ರೇಕ್ ಬಿದ್ದಿರುವಂತದ್ದು. ಅಂದ್ರೆ ಸಿಎಂ ಡಿ ಸಿಎಂ ಬ್ರೇಕ್ಫಾಸ್ಟ್ ಬಳಿಕ ಎಲ್ಲದಕ್ಕೂ ತಾತ್ಕಾಲಿಕ ಒಂದು ಬ್ರೇಕ್ ಬಿದ್ದಿದೆ. ಈ ಕದನದ ನಡುವೆ ಕರೆಯುತ್ತಿರುವಂತಹ ಒಂದು ಮೊದಲ ಶಾಸಕಾಂಗ ಸಭೆ ಆಗಿರುವಂತದ್ದು. ಹಾಗಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಒಂದು ತಮ್ಮದೇ ಆದಂತ ಒಂದು ಅಂತರ್ ಪಕ್ಷದ ಒಂದು ಆಂತರಿಕ ಅಸಮಾಧಾನಕ್ಕೆ ಫುಲ್ ಸ್ಟಾಪ್ ಬೀಳಿಸೋದು, ಜೊತೆಗೆ ಸದನದಲ್ಲಿ ವಿಪಕ್ಷಗಳ ವಿರುದ್ಧ ಯಾವ ರೀತಿ ಒಂದು ಹೋರಾಟ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟಂತೆ ಶಾಸಕರಿಗೆ ಹಾಗೂ ಸಚಿವರಿಗೆ ಸೂಚನೆ ಕಡೆ ಕೊಡೋದಕ್ಕೆ ಈ ಶಾಸಕಾಂಗ ಸಭೆಯನ್ನ ಕರೆದಿರುವಂತದ್ದು ನೀತಿ.
Okay okay thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.